ಬಂಧುಗಳೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಕರ್ನಾಟಕದ ಇತಿಹಾಸದಲ್ಲಿ ಅದ್ಭುತವಾಗಿ ಗುರುತಿಸಿಕೊಳ್ಳುವಂಥ ಒಂದು ಐತಿಹಾಸಿಕ ತಾಣದಲ್ಲಿದ್ದೇನೆ. ಇಲ್ಲಿರಲಿಕ್ಕೆ ಕಾರಣ ಕರ್ನಾಟಕ ಇತಿಹಾಸದಲ್ಲಿ ಗುರುತಿಸಿಕೊಳ್ಳುವಂಥ ಅನೇಕ ರಾಣಿಯರಲ್ಲಿ ಹೆಸರಾದ ಅಕ್ಕ ದೇವಿಯ ಬಗ್ಗೆ ಮಾತಾಡಲಿಕ್ಕೆ. ಈಗ ನಾನಿರುವಂಥ ಈ ಜಾಗ ಹುನಗುಂದ ತಾಲೂಕಿನಲ್ಲಿರುವಂತಹ ಗುಡೂರು ಎಂಬ ಊರು. ಗುಡೂರಿನಿಂದ 3 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಗುಡ್ಡಗಾಡು ಪ್ರದೇಶದಲ್ಲಿದ್ದೇನೆ. ನನ್ನ ಹಿಂಭಾಗದಲ್ಲಿ ನೋಡ್ಬೋದು, ಕುರುಚಲು ಗುಡ್ಡ ಬೆಳೆದಂಥ ಕಲ್ಲು ಇರುವಂಥ ಒಂದು ಬೆಟ್ಟದ ಪ್ರದೇಶವಿದೆ. ಇದು ಬಹುಶಃ ನಾವೆಲ್ಲ ನಂಬಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ರಾಣಿ ಅಕ್ಕಾದೇವಿಯ ಆಳಿದಂತಹ ವಿಕ್ರಮಪುರ ಅನ್ನುವಂಥ ಹೆಸರಿನಿಂದ ಕರೆಸಿಕೊಂಡಂಥ ಐತಿಹಾಸಿಕ ತಾಣದಲ್ಲಿ ನಾವಿದ್ದೇವೆ. ಬಂಧುಗಳೇ, ಕರ್ನಾಟಕ ಇತಿಹಾಸದಲ್ಲಿ ಅನೇಕ ರಾಣಿಯರು ಆಳ್ತಾರೆ. ಅವರಲ್ಲಿ ಪ್ರಮುಖವಾಗಿ ಗುರುತಿಸಿರುವಂತಹ ರಾಣಿ ರಾಣಿ ಅಕ್ಕಾದೇವಿ. ಚಾಲುಕ್ಯರ ವಂಶಜರಾದ ಈಕೆ ಚಾಲುಕ್ಯ ದೊರೆ ಜಗದೇಕಮಲ್ಲನ ಸಹೋದರಿ. ಸುಮಾರು ಅಂದಾಜು 50 ವರ್ಷಗಳ ಕಾಲ ಅದ್ಭುತವಾಗಿ ಕಿಸುಗಾಡು 70 ಅನ್ನುವಂಥ ಪ್ರದೇಶವನ್ನು ಆಳಿದ ಹೆಗ್ಗಳಿಕೆ ರಾಣಿ ಅಕ್ಕಾದೇವಿಯದು. ಆಕೆ ವಿಕ್ರಮಪುರ ಎಂದು ಕರೆಸಿಕೊಳ್ಳುವಂತಹ ಈ ನಾನು ನಿಂತಿರುವಂಥ ಪ್ರದೇಶದಲ್ಲಿ ಬಹು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾಳೆ. ಇಲ್ಲಿ ಒಂದಿಷ್ಟು ಜಿನಾಲಯಗಳನ್ನು ಕಟ್ತಾಳೆ, ತ್ರಿಕೂಟಾಚಲ ದೇವಾಲಯಗಳನ್ನು ಕಟ್ತಾಳೆ, ಜೊತೆಗೆ ಶಾಸನಗಳನ್ನು ಹಾಕಿಸ್ತಾಳೆ. ಆ ಎಲ್ಲ ನೆನಪಾಗಿ ಇವತ್ತಿಗೂ ನಮಗೆ ಈ ನಾವು ನೋಡ್ತಿರುವಂತಹ ಈ ಬೆಟ್ಟ ಪ್ರದೇಶದಲ್ಲಿ ಆ ಎಲ್ಲ ಕಿಸುಗಾಡು 70ರ ರಾಣಿ ಅಕ್ಕಾದೇವಿಯ ರಾಜಧಾನಿಯ ಒಂದಿಷ್ಟು ಕುರುಗಳಿವೆ. ಅವನ್ನೆಲ್ಲ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಹೋಗೋಣ. ಮುಖ್ಯ ರಸ್ತೆಯಿಂದ ನಾವು ಅರಸಿಬೀದಿಯ ಒಳಭಾಗದಲ್ಲಿ ಬರ್ತಿದ್ದಾಗೆ ಗುಡ್ಡಗಾಡಿನಲ್ಲಿ ಮತ್ತೆ ಮೊಟ್ಟ ಮೊದಲು ಬೆಟ್ಟದಲ್ಲಿ ನಮ್ಗೆ ಕಾಣಿಸುವಂಥ ಇದು ಜಿನಾಲಯ, ತ್ರಿಕುಟ ಜಿನಾಲಯ ಅಂಥೇಳಿ ಇದನ್ನು ಶಾಸನಗಳಲ್ಲಿ ಉಲ್ಲೇಖ ಆಗ್ತದೆ. ಬನ್ನಿ, ಒಳಗಡೆ ಒಂದಿಷ್ಟು ಶಾಸನಗಳಿವೆ. ಇದನ್ನು ಕಟ್ಟಿಸಿದ ಸಹ ರಾಣಿ ಅಕ್ಕಾದೇವಿ ಅನ್ನುವಂಥದ್ದು ನಮ್ಮ ಶಾಸನಗಳಲ್ಲಿ ಸಿಗ್ತದೆ. ಒಂದಿಷ್ಟು ದಾನದ ನೀಡಿದಂಥ ವಿವರಗಳು ಇಲ್ಲಿನ ನಾವು ಶಾಸನಗಳಲ್ಲಿ ಕಾಣ್ಬೋದು. ವಿಶಿಷ್ಟ ಕಲಾಕೃತಿಗಳನ್ನು, ವಿಶಿಷ್ಟ ವಾಸ್ತುಶೈಲಿಯನ್ನು ಈ ನಾವು ಜಿನಾಲಯದಲ್ಲಿ ಕಾಣ್ಬೋದು. ಭಾಳ ದುರಂತದ ವಿಚಾರ ಅಂತಂದರೆ ಭಾಳ ಹಾಳಾದ ಸ್ಥಿತಿಯಲ್ಲಿ ಅದನ್ನು ನಾವು ಇವತ್ತು ಕಾಣ್ಬೋದು. ಯಾವುದೇ ಸಂರಕ್ಷಣೆ ಇಲ್ಲದೆ ಭಾಳ ಹಾಳಾದ ಸ್ಥಿತಿಯಲ್ಲಿ ಒಂದು ಅದ್ಭುತವಾದ ಒಂದು ಐತಿಹಾಸಿಕ ಗುಡಿ ಇವತ್ತು ನಮ್ಮ ಕಣ್ಣೆದುರಿಗಿದೆ. ನಮ್ಮೆಲ್ಲರ ಇತಿಹಾಸದ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿ, ಅವಗಣನೆಗೆ ಸಾಕ್ಷಿಯಾಗಿ ಇವತ್ತು ನಮ್ಮ ಕಣ್ಣೆದುರಿಗಿರುವಂಥದ್ದು ಈ ರಾಣಿ ಅಕ್ಕಾದೇವಿ ಕಟ್ಟಿಸಿದಂತಹ ತ್ರಿಕುಟಾಚಲ ಜಿನಾಲಯ.
ನಾವು ಜಿನಾಲಯದ ಒಳಭಾಗದಲ್ಲಿದ್ದೀವಿ. ಇದು ಜಿನಾಲಯದ ನವರಂಗ ಅಂಥೇಳಿ ಇದನ್ನು ನಾವು ಗುರುತಿಸ್ಬೋದು. ಆಕರ್ಷಕ ಕೆತ್ತನೆಯ ಕಂಬಗಳು ಇಲ್ಲಿವೆ. ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣವಾದ ತ್ರಿಕುಟಾಚಲ ದೇವಾಲಯ ಇದು. ಇಲ್ಲಿ ನೀವು ನೋಡ್ಬೋದು ನಮ್ಮೆಲ್ಲರ ನಿಧಿಗಳ್ಳರ, ನೀವಿಲ್ಲಿ ನೋಡ್ಬೋದು ನಿಧಿಗಳ್ಳರ ದುರಾಸೆಯಿಂದ ಯಾವುದೋ ಬಂಗಾರ ಅಥವಾ ನಿಧಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಅಗದು ಹಾಳು ಮಾಡಲಾಗಿದೆ. ಈ ದೇವಾಲಯ ಸಹ ನಮ್ಮ ಉಳಿದೆಲ್ಲ ದೇವಾಲಯಗಳಂತೆ ನಿಧಿಗಳ್ಳಗರಸಿಕೆ ಹಾಳಾಗಿದೆ. ಇಲ್ಲಿ ಅದ್ಭುತವಾದ ಕೆತ್ತನೆಗಳನ್ನು ಸಹ ನೋಡ್ಬೋದು. ಇದು ಜಿನಾಲಯ ಅನ್ನೋಲಿಕ್ಕೆ ಸಾಕ್ಷಿಯಾಗಿ ಮೇಲ್ಭಾಗದಲ್ಲಿ ಒಂದಿಷ್ಟು ಜಿನಮೂರ್ತಿಗಳಿವೆ. ಕೂತ ಜಿನಮೂರ್ತಿ ಇದೆ, ನಿಂತಿದ್ದಿದೆ, ಮಕರ ತೋರಣಗಳಿವೆ. ಅದ್ಭುತವಾದ ಒಂದು ಕೆತ್ತನೆಯನ್ನು ನೋಡ್ಬೋದು. ಭಾಳ ವಿಶೇಷವಾಗಿ ಚಾಲುಕ್ಯರ ಶಿಲ್ಪಗಳಿಗೆ ಕಾಣುವಂತಹ ಜಾಲಂಧ್ರಗಳು ಅನ್ನು ಸಹ ನಾವು ಈ ದೇವಸ್ಥಾನದಲ್ಲಿ ಅದ್ಭುತವಾಗಿ ಕೆತ್ತನೆಯೊಂದಿಗೆ ಕಾಣ್ಬೋದು. ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಲ್ಲಿ ಇರುವಂಥದ್ದು. ಒಳಭಾಗದಲ್ಲೂ ಸಹ ನಿಧಿಗಳ್ಳರ ಕೈಗೆ ಈ ಅದ್ಭುತವಾದ ಜಿನಾಲಯ ಸಿಕ್ಕು ಹಾಳಾಗಿದೆ. ಇಲ್ಲಿ ನಿಧಿ ಸಿಗಬಹುದು ಅನ್ನೋ ಒಂದು ಕಾರಣಕ್ಕೆ ನೆಲವನ್ನು ಅಗೆದಿದ್ದಾರೆ. ಬಾವಲಿವನು. ಇದು ಜಿನಾಲಯದ ಗರ್ಭಗೃಹ. ಗರ್ಭಗೃಹದ ಮೂರ್ತಿಯನ್ನು ಕಿತ್ತೆಸೆಯಲಾಗಿದೆ. ಅಲ್ಲಿ ಕೆಳಭಾಗದಲ್ಲಿ ಮೂರ್ತಿಯ ಕೆಳಗೆ ನಿಧಿ ಅಥವಾ ಬಂಗಾರ ಇರ್ತದೆ ಅನ್ನೋದಕ್ಕೆ ನಿಧಿಗಳ್ಳರು ಆ ನೆಲವನ್ನು ಸಹ ಇಂಚಿಂಚು ಬಿಡದಾಗೆ ಅಗ್ದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಮಕರ ತೋರಣಗಳು ಜೊತೆಗೆ ಅಲಂಕಾರಿಕ ಪುಷ್ಪಗಳು, ಜೀನಮೂರ್ತಿಗಳು ಮೂರು ಕಡೆಯೂ ಇದೆ. ಸುಂದರ ಕೆತ್ತನೆಯ ಇವೆಲ್ಲವೂ ಕಾಲನ ತುಳಿತಕ್ಕೆ ಮತ್ತು ನಮ್ಮೆಲ್ಲರ ನಿರ್ಲಕ್ಷ್ಯಕ್ಕೆ ಭಾಳ ಹಾಳಾಗಿ ದುಸ್ಥಿತಿಯಲ್ಲಿವೆ.
ಮುಂಭಾಗದಂತೆ ಹಿಂದಿನ ಭಾಗ ಸಹ ಸಾಕಷ್ಟು ಹಾಳಾಗಿದೆ. ಈಗಾಗಲೇ ಹೇಳಿದಾಗ ಇದು ತ್ರಿಕೂಟಾಚಲ ಜಿನಾಲಯ. ಈಗ ಮುಂದೆ ಇನ್ನೊಂದು ವಿಶೇಷವಾದ ಜಿನಾಲಯವನ್ನು ನಾವಿಲ್ಲಿ ನೋಡ್ಬೋದು. ಅದನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಗುಣದ ಬೆಡಂಗಿ ಅಂಥೇಳಿ ರಾಣಿ ಅಕ್ಕಾದೇವಿಗೆ ಒಂದು ದೊಡ್ಡ ಬಿರುದಿತ್ತು. ಆ ಬಿರುದನ್ನು ನೀಡಿದ ಬಿರುದಿನ ಬಗ್ಗೆ ದಾಖಲೆ ಇರುವಂತಹ, ಜೊತೆಗೆ ಆಕೆಯೇ ಕಟ್ಟಿಸಿದ ಒಂದು ಅದ್ಭುತ ಮತ್ತೊಂದು ಜಿನಾಲಯ ಇಲ್ಲಿರುವಂಥ ನಮ್ಮ ಕಣ್ಣೆದುರುವ ಏಕೈಕ ಇನ್ನೊಂದು ಐತಿಹಾಸಿಕ ಸಾಕ್ಷಿ. ಅದನ್ನು ನೋಡುವಂಥ ಪ್ರಯತ್ನ ಮಾಡೋಣ. ಮತ್ತು ನಾವು ಇದೇ ಸಾಲಿನಲ್ಲಿ ಮುಂದೆ ಹೋದರೆ ಕೆಳಭಾಗದಲ್ಲಿ ಅದನ್ನು ನಾವು ನೋಡ್ಬೋದು.
ರೀ.
ಯಜಮಾನ್ರೆ, ನೀವು ಇಲ್ಲಿಯವರೇ?
ಹೌದು ಸರ್.
ಏನು ನಿಮ್ಮ ಹೆಸರು?
ನಾಗಪ್ಪ ರೀ.
ನಿಮ್ಮ ಹೊಲ ಅದನ್ರಿ ಇಲ್ಲ?
ಹೌದು ಸರ.
ಓಕೆ, ಏನಂತಾರೆ, ಏನಂತ ಕರಿತೀರಿ ನೀವು ಇದನ್ನು?
RCBD ಅಂತೀವಿ ಸರ್.
ಅರಸಿಬೀದಿ ರಾಣಿ ಅಕ್ಕಾದೇವಿ ಇದು.
ಹಾಂ, ಅಕ್ಕದೇವಿ ರೀ.
ಇಲ್ಲಿ ಏನು ನೋಡ್ಲಿಕ್ಕೆ ಏನಿದೆ ಇಲ್ಲಿ?
ಏನಿಲ್ಲ ಸರ್, ಇವು ಎರಡು ಗುಡಿ ರೀ, ಆನಂತರ ಕೆರೆಗಳು ರೀ, ಮತ್ತೇನಿಲ್ಲ ಸರ್.
ಹಾಂ ಹಾಂ,
ಇಲ್ಲಿ ರೈತಾಪಿ ಹೂವು ಏರಿಯಾ ರೀ ಇದು.
ನಿಮ್ಗೆ ಗೊತ್ತಿದ್ದಂಗೆ ಏನು ಗೊತ್ತದ ಇದ್ರ ಬಗ್ಗೆ, ಈ ಜಾಗದ ಬಗ್ಗೆ?
ನಮಗೇನು ಗೊತ್ತಿಲ್ಲ ರೀ, ನಾವು ಸಣ್ಣವ್ರಲ್ಲ ರೀ.
ಸಣ್ಣವರು.
ಹೌದು ರೀ.
ಹಾಂ ಹಾಂ
ನಾವು ಮತ್ತು ಇದು ಭಾಳ ದಿನದ ವರ್ಷದ ಅಂತ ಹೇಳ್ತಾರೆ ಹಿರಿಯರನ್ನ.
ಹಾಂ.
ನಮ್ಮ ಅಜ್ಜ ನಮ್ಮ ಅಪ್ಪ ಅವರೆಲ್ಲ ಹೇಳ್ತಿದ್ರು ರೀ, ಭಾಳ ದಿನದಿದು ಹಳೆ ಊರಿದು ಅಂತ ಹೇಳ್ತಿದ್ರು ರೀ, ಅಷ್ಟೇ ರೀ.
ಈಗ ಇವು ಎರಡು ಬಿಟ್ಟರೆ ಮತ್ತೆ ಬೇರೆ ಇಲ್ಲೆಲ್ಲರೂ ಗುಡ್ಡದಾಗ ಏನೋ ಶಾಸನ ಕಲ್ಲು ಬಿದ್ದಿದ್ದು?
ಎಲ್ಲಿಲ್ಲ ಸರ್, ಅವೆಲ್ಲ ನೋಡಿಲ್ಲ ನಾವು ಕರ.
ಹಾಂ, ನೋಡ್ಕೊಳ್ಳೋರು ಯಾರಿಲ್ಲ, ಯಾರಿಲ್ಲ.
ನೋಡ್ಕೊಂಡು ಯಾರಿಲ್ಲ ಸರ, ಯಾರಿಲ್ಲ ರೀ.
ಇದು ಹಿಂಗೆ. ಹಾಂ ಹಾಂ.
ಹಾಂ, ಹಿಂಗೆ ರೀ ಹಾಳಾರಿ ಇದು.
ಪಂಚಾಯತಿಯವ್ರು ಏನು ನೋಡ್ಕೋತಿದ್ರ?
ಪಂಚಾಯತಿಯವ್ರು ಏನಾರ ಸ್ವಲ್ಪ ಯಾರಾರ ಹೊಲ್ದವ್ರು ಪಲ್ದವ್ರು ಹೇಳಿದ್ರೆ ಏನು ರೀ ಗುಡಿ ಸ್ವಲ್ಪ ಸ್ವಚ್ಛ ಮಾಡಿರಿ ಅಂದ್ರೆ ಗಿಡ ಗಂಟೆಗಳನ್ನ ಕಟ್ಟಿಸ್ತಾರೆ ರೀ.
ಹ್ಞೂ ಅಷ್ಟೇ, ಮತ್ತೇನಿಲ್ಲ.
ಮತ್ತೇನಿಲ್ಲ ರೀ ಸರ, ಮತ್ತೇನಿಲ್ಲ ರೀ.
ಇದೇನೆಲ್ಲ ಅಡ್ಡಿದಾರ ಒಳಗೆಲ್ಲ?
ಏನು ಮಾಡ್ರಿ ಸರ್, ನಾವು ಆತ ಒಳಗೆ ಹೋಗಲ್ರಿ ನಾವು, ಕನಕಪಡಿ ಇರ್ತವಂತ ಪ್ರಾಣಿಗಳು ಇರ್ತವಂತ ಹೋಗಲ್ರಿ ನಾವು.
ಅಲ್ಲಲ್ಲ, ಅಡ್ಡೆ ನಿಧಿ ಸಂಬಂಧ ಮಂದಿ ದಂಧೆ ಮಾಡ್ತಾರೆ ಕಾಣೋದು ಅಂದಂಗೆ
ಏ ಅದೇನು ಗೊತ್ತು, ಏ ಇಲ್ಲ ನಮ್ಗೆ ಭೇಟಿ ಆಗಿಲ್ಲ ಸರ. ಆದ್ರೆ ಮತ್ತೆ ಬರ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ರೀ.
ಗೊತ್ತಾಗಿಲ್ಲ. ಬೇರೆ ಇದನ್ನ ನೋಡ್ಲಿಕ್ಕೆ ಬೇರೆಯವ್ರಿಂದ ಬರ್ತಿರ್ತಾರೆ, ಬೇರೆ ಕಡೆಯಿಂದ
ಹಾಂ, ಬೇರೆಯವ್ರಾಗ ನಿಮ್ಮಂಥವ್ರು ಹೆಂಗೆ ಬರ್ತೀರಿ ಹಂಗಂತ ಬರ್ತಾರೆ ಸರ, ಬರ್ತಾರೆ, ಫೋಟೋ ಗಿಟೋ ತೊಗೊಂತಾರೆ, ಹೋಗ್ತಾರೆ ಸರ.
ಬರ್ತಾರೆ ನೋಡ್ಲಿಕ್ಕೆ. ಇಲ್ಲಿದ್ದ ಜನ ಯಾಕಿಲ್ಲ? ಯಾವಾಗ ಕಿತ್ಕೊಂಡು ಹೋಯ್ತು ಇದು ಊರದು ನಿಮ್ಗೆ ಗೊತ್ತಿಲ್ಲ ಯಾಕೆ?
ಏ ಭಾಳ ವರ್ಷ ಆತಂತ ಬಿಡ್ರಿ ಸರ. ಏ ಇದು ಏನೋ ಪ್ರಳಯ ಏನೋ ಆಯ್ತು ಅಂತಾರಲ್ಲ ರೀ ಸರ, ಅದು ಅವಾಗ ಅವಾಗ ಐತ್ರಿ ಇದು.
ಹಾಂ,
ಮತ್ತೇನೋ ನಮ್ಮ ಅಜ್ಜ ನಮ್ಮ ಅವರು ಹೇಳ್ಕೊಂತ ಬಂದಿದ್ದು ನಾವು ಹೇಳೋದು ರೀ.
ಅದೇ ಯಾಕೆ ಹೇಳಿ, ಯಾಕೆ ಊರು ಕಿತ್ತು ಗೊತ್ತಿಲ್ಲ, ಗೊತ್ತಿಲ್ಲ.
ಏ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಸರ. ಅದೇನಪ್ಪ ಭೂಕಂಪ ಆತು, ಊರು ಪ್ರಳಯ ಆತು ಅಂತ ಅನ್ನೋದು ಆಟ ಕೇಳಿದ್ರಿ.
ಹ್ಞೂ ಅದಕ್ಕೆ ಊರು ಬಿಟ್ಟರು ಬಿಟ್ಟು.
ಹಾಂ, ಊರು ಬಿಟ್ಟು ಹೋಗ್ಯಾರ, ಕೆಲವು ಮಂದಿ ಒಳಗೆ ಮಣ್ಣು ಆಗ್ಯಾರ.
ಹ್ಞೂ ಅದನ್ನೆಲ್ಲ ಹೇಳ್ತಾರೆ.
ಹಾಂ ಹಾಂ, ಒಳಗೆ ಆಗ್ಯಾರ ಅಂತ ಹೇಳ್ತಾರೆ ರೀ.
ಗುಡೂರಿಂದ ಮೂಲ ಊರು ಇದೇನಾ?
ಹಾಂ, ಅಂದ್ರೆ ಗುಡೂರು ಮೂರಲ್ಲ ಸರ್ ಇದು. ನಮ್ಮ ಗುಡೂರು ಏಳು ಊರು ಕುಯ್ಕಟ ಒಂದು ಊರು ಆಗೈತೆ ಸರ.
ಗುಡೂರು ಆಗೈತೆ.
ಹೌದು ರೀ, ಇದು ಅರ್ಶಿಬಿಡ್ಡಿ ರೀ.
ಹಾಂ
ಹಾಂ, ಮತ್ತು ಅವು ಕೆಲವೊಂದು ಊರು ಹನುಮಂತ ದೇವ್ರು ಅದಾವ ರೀ. ನಮ್ಮೂರಾಗ ಏಳು ಊರು ಹನುಮಂತ ಅದಾವ ರೀ.
ಹ್ಞೂ
ಏಳು ಊರು ಆಗಿ ಒಂದು ಊರು ಆಗೈತೆ ಸರ್.
ಕೆರೆಗೆ ಈಗಾದ್ರೂ ನೀರು ಇರ್ತದೆ, ನೀರು ಅದನ್ನ ಬಳಸ್ತೀರಿ ನೀವೆಲ್ಲರೂ?
ಅದಾವ ಸರ. ಹಾಂ, ಮತ್ತು ಬಳಸ್ತೀವಿ ಸರ.
ಅದೇ ನೀರಾವರಿ ಆಗ ದನಕರಿಗೆ.
ಅಂದರೆ ದನಕರಿಗೆ ರೀ, ಈಗ ಇಷ್ಟು ದಿನ ಕುರಿ ಮರಿ ಮೊದಲು ಬಿಡ್ತಿದ್ರು ಸರ.
ಹಾಂ ಹ್ಞೂ
2000 ಇದು 1996ರಾಗ ಬಿಟ್ಟಿದ್ದು ರೀ ಹೊಲಗಳಿಗೆ ರೀ.
ಹ್ಞೂ
ಒಂದು 250 ಎಕರೆ ನೀರಾವರಿ ಆಗತ್ತೆ ಸರ್ ಅದು.
ಹ್ಞೂ
ಈಗ ಅದು ಏನೇ ಬಿಟ್ರು ದನಕರಿಗೆ ಕೆರೆ ಮಳೆಗಾಲ ಇಲ್ಲಾರಕ್ಕೆ ರೀ, ಸ್ವಲ್ಪ ನೀರು ಇರ್ತಾರೆ ಸರ, ದನ ಕರ ಕುರಿ ಮರಿಗೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಪಂಚಾಯತಿಯವ್ರು ಬ್ಯಾಡ ಅಂತಾರೆ ಸರ್.
ನೀರು ಬಿಡೋದು ಬಂದ್ ಮಾಡಿದ್ರು.
ಹಾಂ, ಬಂದ್ ಮಾಡ್ರಿ ಸರ್.
ಬಂಧುಗಳೇ, ಆಗಲೇ ಹೇಳಿದಾಗೆ ಗುಣದ ಬೆಡಂಗಿ ಜಿನಾಲಯವನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಭಾಳ ನೋವಿನ ಸಂಗತಿ. ಬಹುಶಃ ನೀವು ಹೊರಗಡೆಯಿಂದ ಅದು ನೋಡುವಾಗ ಗೊತ್ತಾಗುತ್ತೆ ಅದರ ದುಸ್ಥಿತಿ ಹೇಗಿದೆ ಅಂತೇಳಿ. ಕರ್ನಾಟಕ ಇತಿಹಾಸದಲ್ಲಿ ಅದ್ಭುತವಾಗಿ ಗುರುತಿಸಿಕೊಳ್ಳುವಂತಹ ವಾಸ್ತುಶೈಲಿಯ ಅನೇಕ ದಾನಗಳ ಉಲ್ಲೇಖ ಇರುವಂತಹ, ಮುಖ್ಯವಾಗಿ ರಾಣಿ ಅಕ್ಕಾದೇವಿಯ ಹೆಸರನ್ನು ಹೇಳುವಂತಹ, ಆಕೆಯ ಬಗ್ಗೆ ಅಭಿಮಾನ ಮೂಡಿಸುವಂತಹ, ಆಕೆಯೇ ಕಟ್ಟಿಸಿದ ದಾನ ದತ್ತಿಗಳ ನೀಡಿದ ಮಾಹಿತಿ ಇರುವ ಗುಣದ ಬೆಡಂಗಿ ಜಿನಾಲಯ ಅನ್ನೋವನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಈ ಎಲ್ಲ ಮುಳ್ಳು ಕಂಟಿ ನಡುವೆ ಮುಚ್ಚೋಗಿರುವಂಥದ್ದೇ ಗುಣದ ಬೆಡಂಗಿ ಜಿನಾಲಯ.
ಬರ್ತಾರೆ ಕಡಿಸ್ರಿ ಅಂದಾಗ ಅವರು ಒಂದು 8-10 ಲೇಬರ್ ಬಿಟ್ರಿ ಸಡಿಸ್ಕೊಂಡು ಸ್ವಚ್ಛ ಮಾಡಿಬಿಡ್ತಾರೆ.
ಹ್ಞೂ
ಮತ್ತೆ ಮಳೆಗಾಲ ಅಂದ್ರೆ ಮತ್ತೆ ಹಿಂಗೆ ಆಗ್ಬಿಡ್ತಾರೆ. ಇಲ್ಲೇ ಸರಳ ಇತ್ತು ಸರ್, ಇತ್ತಾಗ ಬರೋಕಾಯ್ತು ಇಲ್ಲೇ ಅದೇ ಅಲ್ಲೇ ಹಂಗೆ ಇಲ್ಲೇ ನೋಡಿ ಸರ್, ಇದೇ ಬಾಗಿಲು ಸರ್.
ಓ, ಅವಾಗ ಎಷ್ಟು ಚಂದ ಇತ್ತು ರೀ ಇದು.
ಹಾಂ, ಇವು ತೆಗ್ಗ ಬಿದ್ದವ್ರಿ.
ಅದೇ ಇವರು ನಿಧಿ ಹಡ್ಡವರು.
ನಿಧಿ ಆಟಕ್ಕೆ ಬರ್ತಾರೆ ಅಂದ್ರೆ ಏನು ಸರ್?
ಮತ್ತೆ ಯಾರು ಮತ್ತೆ ಅದಕ್ಕೆ ನಾವು ನೀವು ಹಾಡ್ತೀವ ನಿನ್ನ?
ಮತ್ತು ದುಡ್ಡು ಸಿಕ್ಕರೆ ಸಾಕ್ರಿ, ಉಳ್ದಿದ್ದು ಯಾರಿಗೆ ಬೇಕಾಯ್ತು? ವಾ ವಾ ವಾ. ಒಂದಿನ ಕಾಲು ನೋಡ್ರಿ ಸರ್ ನಾವು. ಅಲ್ಲ, ಅವ್ರು ಲೇಬರ್ ಬಂದಾಗ ಸ್ವಚ್ಛ ಮಾಡಕ್ಕೆ ಬಂದಾಗ ಆಟ ಇಲ್ಲಿ ಬಂದಿರ್ತೀವಿ ರೀ.
ಹ್ಞೂ
ಈ ನಮ್ಮನೆ ನೋಡಿದ್ದು ನೋಡಿ ನೋಡು.
ಸಾವ್ಕಾಸ್ರ.
ಬಂಧುಗಳೇ, ಬೇರೆ ಗುಡಿಗಳಿಗಿಂತ ಇದೇನು ಭಿನ್ನವಾಗಿಲ್ಲ. ಭಾಳ ಅದ್ಭುತವಾದ, ಭಾಳ ಸುಂದರ ಕೆತ್ತನೆಯ ಗುಡಿ.
ಏ ಭಾರಿ ಐತಿ.
ಈ ನೀವು ನೋಡ್ಬೋದು, ಮತ್ತೆ ಯಥಾ ಪ್ರಕಾರ ನಿಧಿಗಳ್ಳರ ಕೈಗೆ ಸಿಕ್ಕು ಗುಡಿ ಕೆಳಭಾಗವನ್ನು ಎಲ್ಲ ಹಾಳಾಗಿದೆ. ರಾಜರಂತೆಯೇ ಅದ್ಭುತವಾದ ಆಳ್ವಿಕೆಯನ್ನು ಮಾಡಿದ ಅನೇಕ ರಾಣಿಯರಲ್ಲಿ ಈ ಮೊದಲೇ ಹೇಳಿದಾಗೆ ರಾಣಿ ಅಕ್ಕಾದೇವಿ ಒಬ್ಬಕ್ಕೆ. ಆಕೆಯನ್ನು ಗುಣದ ಬೆಡಂಗಿ ಅನ್ನುವಂಥ ಒಂದು ಬಿರುದಿನಿಂದ ಆಕೆಯನ್ನು ಗುರುತಿಸ್ತಿರ್ತಾರೆ. ಆಕೆ ಹೆಸರಿನಲ್ಲಿ ನಿರ್ಮಾಣವಾದ ಗುಣದ ಬೆಡಂಗಿ ಜಿನಾಲಯದಲ್ಲಿ ಇವತ್ತು ನಾವಿದ್ದೀವಿ. ಅದರ ದುಸ್ಥಿತಿಯನ್ನು ನಿಮಗೆ ಒಳಗಡೆ ಹೋಗಿ ತೋರಿಸ್ ಯತ್ನ ಮಾಡ್ತೀನಿ.
ಸಾವ್ಕಾಸು.
ಗರ್ಭಗೃಹದಲ್ಲಿ ಬಾವಲಿಗಳನ್ನು ಸಹ ನಾವು ಕಾಣ್ಬೋದು. ಅಲ್ಲಿನ ಜೀನಮೂರ್ತಿಯನ್ನು ಹೊರಗಡೆ ಕಿತ್ತೆಸೆಯಲಾಗಿದೆ. ನವರಂಗ ಮಂಟಪವನ್ನು ಜೊತೆಗೆ ಗರ್ಭಗೂಢದ ಇರುವಂಥ ಮೂರ್ತಿಯ ಕೆಳಭಾಗವನ್ನು ಸಹ ಕಿತ್ತಿ ಎಸೆಯಲಾಗಿದೆ. ಬಂಧುಗಳೇ, ಹಂಪಿಯ ಯೂನಿವರ್ಸಿಟಿಯವರು ಹೊರತಂದಿರುವಂಥ ಬಾಗಲಕೋಟೆ ಜಿಲ್ಲೆಯ ಶಾಸನಗಳು ಅಂತ ಸಂಪುಟದಲ್ಲಿ ಈ ಗುಣದ ಬೆಡಂಗಿ ಜಿನಾಲಯ ಮತ್ತು ತ್ರಿಕೂಟಾಚಲದಲ್ಲಿ ಇರುವಂತಹ ಶಾಸನಗಳ ಬಗ್ಗೆ ದಾಖಲೆಗಳನ್ನು ನಾವು ಅಲ್ಲಿ ಕಾಣ್ಬೋದು. ಅದರ ದುರಂತ ಅಂದರೆ ಇಲ್ಲಿ ನಮಗೆ ಸದ್ಯಕ್ಕೆ ಯಾವುದೇ ಮೇಲ್ನೋಟಕ್ಕೆ ಶಾಸನಗಳು ನಮಗಿಲ್ಲಿ ಕಾಣ್ತಾ ಇಲ್ಲ. ಬಹುಶಃ ನೀವು ನೋಡ್ತಿರುವಂಥ ಎಲ್ಲ ಮಣ್ಣಿನಲ್ಲಿ ಕಲ್ಲಿನಲ್ಲಿ ಹುದುಗೇರಿ ಹೋಗಿರುವಂತಹ ಸಾಧ್ಯತೆಗಳು ಭಾಳ ಇವೆ. ಬಂಧುಗಳೇ, ಹಾಳು ಬಿದ್ದ ಈ ಅರಸಿಬೀದಿಯಲ್ಲಿ ನಮಗೆ ಮೇಲ್ನೋಟಕ್ಕೆ ಕಾಣುವಂಥವು ಮೂರು ಸ್ಥಳಗಳನ್ನು ನಾವು ನೋಡ್ಬೋದು. ಒಂದು ಈಗಾಗಲೇ ನೀವು ಮೊದಲೇ ತೋರಿಸಿದ ಹಾಗೆ ತ್ರಿಕೂಟಾಚಲ ಜಿನಾಲಯ, ಇನ್ನೊಂದು ಈಗಾಗಲೇ ತೋರಿಸಿರುವಂಥ ಗುಣದ ಬೆಡಂಗಿ ಜಿನಾಲಯ, ಮತ್ತೊಂದು ಇಲ್ಲಿ ಊರಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ನಮಗೆ ಈ ಕೆಳಭಾಗದಲ್ಲಿ ಒಂದು ಕೆರೆ ಇದೆ. ಅದನ್ನು ಇವತ್ತಿಗೂ ಅರಸಿಬೀದಿ ಕೆರೆ ಅಂತಾರೆ. ಅವತ್ತು ನೀರಿಗಾಗಿ ಅದನ್ನು ಬಳಸ್ತಿದ್ದಂಥ ಕೆರೆ. ಆ ಕೆರೆ ಹತ್ರ ನಾವೀಗ ಹೋಗೋಣ.
ನಾವು ನೋಡ್ತಾ ಇರುವಂಥದ್ದು ಇದೇ ಅರಸಿಬೀದಿಯ ಕೆರೆ. ಇವತ್ತಿಗೂ ಅದನ್ನು ಅರಸಿಬೀದಿ ಕೆರೆ ಅಂತಲೇ ಕರೀತಾರೆ. ರಾಣಿ ಇಲ್ಲಿ ಜನವಸತಿ ಇದ್ದಾಗ ತನ್ನ ಆಳ್ವಿಕೆಯ ಪ್ರದೇಶವನ್ನಾಗಿ ಇದನ್ನು ಮಾಡಿಕೊಂಡ ಸಂದರ್ಭದಲ್ಲಿ ರಾಣಿ ಅಕ್ಕಾದೇವಿ ಕಟ್ಟಿಸಿದಂತಹ ಅರಸಿಬೀದಿಯ ಕೆರೆ. ಇಲ್ಲಿದ್ದ ಜನವಸತಿ ಯಾಕೆ ಒಮ್ಮಿಂದೊಮ್ಮೆ ಬೇರೆ ಕಡೆ ಸ್ಥಳಾಂತರ ಆಯಿತು, ಯಾಕೆ ಇದು ನಿರ್ಜನ ಪ್ರದೇಶ ಆಯಿತು ಅನ್ನೋದಕ್ಕೆ ಒಂದು ಕಾರಣವನ್ನು ಈ ಕೆರೆ ಬಗ್ಗೆನೂ ಸ್ಥಳೀಯರು ಹೇಳ್ತಾರೆ. ಅದೇನಪ್ಪ ಅಂತಂದರೆ, ಒಮ್ಮಿಂದೊಮ್ಮೆ ಯಾವುದೋ ನೂರಾರು ವರ್ಷಗಳ ಹಿಂದೆ ಈ ಕೆರೆಯ ನೀರು ವಿಷಯುಕ್ತವಾಯಿತು ಯಾವುದೋ ಕಾರಣಕ್ಕೆ. ಆ ಕಾರಣದಿಂದ ಈ ಕೆರೆಯ ನೀರನ್ನು ಕುಡಿದ ಊರಿನ ಬಹುಜನರು ಸಾವನ್ನಪ್ತಾರೆ. ಈ ಹಿನ್ನೆಲೆಯೊಳಗೆ ಊರನ್ನೇ ಜನ ತೊರೆದು ಬೇರೆ ಕಡೆ ಹೋದರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ಬೇರೆ ಬೇರೆ ಯಾವುದೋ ಒಂದು ಆವತ್ತಿನ ದಿನಗಳಲ್ಲಿ ಹೆಚ್ಚಾದಂಥ ಕಾಲರ ಸೇರಿದಂತೆ ಮತ್ತೊಂದು ಯಾವುದೋ ಜಡ್ಡುಗಳಿಂದ ಊರು ಬಿಟ್ಟರು ಅಂತ ಹೇಳ್ತಾರೆ. ಇತ್ತೀಚೆಗೆ ಒಬ್ಬರು ರೈತರು ಹೇಳಿದರು, ಇಲ್ಲಿ ಭೂಕಂಪ ಆಯಿತು, ಪ್ರಳಯ ಆಯಿತು, ಮತ್ತೊಂದು ಮಾತನ್ನು ಹೇಳ್ತಾರೆ. ಹೀಗೆ ಏನೋ ಒಂದು ಪ್ರಕೃತಿ ವಿಕೋಪದಿಂದಲೋ ಅಥವಾ ಯಾವುದೋ ಒಂದು ವಿಚಿತ್ರ ಬೆಳವಣಿಗೆಯಿಂದ ಜನ ಈ ಊರನ್ನು ತೊರಿತಾರೆ. ಹೀಗಾಗಿ 50 ವರ್ಷಗಳ ಕಾಲ, ಅಂದಾಜು 50 ವರ್ಷಗಳ ಕಾಲ ವೈಭವಯುತವಾಗಿ ಮೆರೆದಂತಹ ರಾಣಿ ಅಕ್ಕಾದೇವಿಯ ಅರಸಿ ಬೀದಿ ಈ ರೀತಿ ನಿರ್ಜನವಾಗಿ ಉಳಿತದೆ. ಇವತ್ತಿಗೂ ನಿರ್ಜನವಾಗಿ ದಿನದಿನಕ್ಕೂ ಭಾಳ ಅಧೋಗತಿಗೆ ಹೋಗುವ ಸ್ಥಿತಿಯಲ್ಲಿ ಇಲ್ಲಿನ ಅಳಿದುಳಿದ ಸ್ಮಾರಕಗಳನ್ನು ನಾವು ನೋಡ್ಬೋದು. ಅರಸಿ ಬೀದಿಯನ್ನು ಸೇರಿದಂತೆ ಕಿಸುಗಾಡು 70 ನಾಡನ್ನು ಆಳಿದ ರಾಣಿ ಅಕ್ಕಾದೇವಿಯ ಅನೇಕ ಶಾಸನಗಳು, ಆಕೆಯ ಕಟ್ಟಿಸಿದ ಜಿನಾಲಯಗಳು, ತ್ರಿಕೂಟಾಚಲ ಜಿನಾಲಯ ಸೇರಿದಂತೆ ಇನ್ನಿತರ ಅನೇಕ ಸ್ಮಾರಕಗಳನ್ನು ನಾವು ಈ ಅರಸಿ ಬೀದಿಯೊಳಗೆ ಇಷ್ಟೊತ್ತನ ನೋಡಿದ್ವಿ. ಬಹುತೇಕ ಶಾಸನಗಳನ್ನು ನಾವು ಇಲ್ಲೇ ಇವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅವೆಲ್ಲ ಹೂತು ಹೋಗಿವೆ. ಆ ಇದ್ದ ಜಿನಾಲಯಗಳು ಸಹ ಹಾಳಾಗಿರುವಂಥದ್ದು ಬಹಳ ವಿಷಾದನೀಯ. ಬಂಧುಗಳೇ, ಈ ವಿಡಿಯೋ ಮಾಡಿಯ ಉದ್ದೇಶ ಇಷ್ಟೇ. ರಾಣಿ ಅಕ್ಕಾದೇವಿಯ ಈ ಅರಸಿ ಬೀದೆ ಒಂದು ದಿನದಲ್ಲಿ ಸುವರ್ಣ ದಿನಗಳನ್ನು ಕಂಡಂಥ ಜಾಗ ಇವತ್ತು ನಮ್ಮ ನಿಮ್ಮೆಲ್ಲರ ನಿರ್ಲಕ್ಷ್ಯದಿಂದ ಇವತ್ತು ಈ ರೀತಿ ಹಾಳು ಬಿದ್ದ ಅರಸಿ ಬೀದಿಯಾಗಿದೆ. ಈ ಅರಸಿ ಬೀದಿಯನ್ನು ಉಳಿಸಿಕೊಳ್ಳುವಂತಹ ಮತ್ತೆ ಅದರ ಗತಕಾಲದ ದಿನಗಳನ್ನು ಮರುಕಳಿಸುವಂಥ ಕೆಲಸವನ್ನು ಇವತ್ತು ಸರ್ಕಾರ, ಭಾರತೀಯ ಪುರಾತತ್ವ ಇಲಾಖೆ ಅಥವಾ ರಾಜ್ಯ ಪುರಾತತ್ವ ಇಲಾಖೆ ಜೊತೆಗೆ ಸ್ಥಳೀಯರು ಕೂಡಿ ನಾವು ನೀವೆಲ್ಲರ ಮಾಡಬೇಕಾಗಿರುವಂಥದ್ದು ಬಹಳ ಮುಖ್ಯವಾದದ್ದು. ಬಂಧುಗಳೇ, ನಾವು ಇಲ್ಲಿ ತನಕ ನೋಡಿದ್ದು ಕೇವಲ ಎರಡು ಸ್ಮಾರಕಗಳನ್ನು, ಎರಡು ಜಿನಾಲಯಗಳನ್ನು ಮಾತ್ರ. ಆದರೆ ಅದೆಷ್ಟೇ ಇಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಂದು ರಾಣಿಯ ಮುಖ್ಯ ಸ್ಥಳವಾಗಿ ಮೆರೆದಂಥ ಊರಿನಲ್ಲಿ ಈ ಗುಡ್ಗಾಡಿನಲ್ಲಿ ನಾವು ನೋಡ್ತಿರುವಂಥ ಹಿಂಭಾಗದ ಇದರಲ್ಲಿ ಸಾಕಷ್ಟು ಅಲ್ಲಲ್ಲಿ ಅವಶೇಷಗಳು ಸಾಕಷ್ಟು ಇರುವ ಸಾಧ್ಯತೆ ಭಾಳ ಇವೆ. ಜೊತೆಗೆ ಶಿಲಾಶಾಸನಗಳು ಇವೆಲ್ಲ ಬಿದ್ದಿದ್ದನ್ನು, ಹಿಂದೆ ಬಿದ್ದಿದ್ದನ್ನು ನೋಡಿದವರು ಅನೇಕರಿದ್ದಾರೆ. ಅವನ್ನೆಲ್ಲ ಪತ್ತೆ ಹಚ್ಚುವಂತಹ, ಅವನ್ನೆಲ್ಲ ಒಂದು ಕಡೆ ಸಂರಕ್ಷಿಸುವಂತಹ ಮತ್ತು ಇಲ್ಲಿ ತನಕ ನೋಡಿದಂಥ ಈ ಎರಡು ಸ್ಮಾರಕಗಳನ್ನು ಉಳಿಸುವಂಥ ಕೆಲಸವನ್ನು ಇವತ್ತು ಭಾರತೀಯ ಪುರಾತತ್ವ ಇಲಾಖೆ ಜೊತೆಗೆ ರಾಜ್ಯ ಪುರಾತತ್ವ ಇಲಾಖೆ, ಇತಿಹಾಸಗಾರರು, ನಮ್ಮ ಯೂನಿವರ್ಸಿಟಿಗಳು ಮಾಡಬೇಕಾದ ಅಗತ್ಯತೆ ಭಾಳ ಇರೋದರಿಂದ ದಯವಿಟ್ಟು ಇನ್ಮೇಲಾದರೂ ಎಲ್ಲರೂ ಅರಸಿಬೀದಿಯನ್ನು ಉಳಿಸುವಂಥ ಪ್ರಯತ್ನಕ್ಕೆ ನಾವು ನೀವು ಎಲ್ಲರೂ ಮುಂದಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.